ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಇವತ್ತು ಶಾವಿಗೆ ಪಾಯಸ ಅಥವಾ ಖೀರ್ ಅಂತಲೂ ಕರಿತೀವಿ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನು ಗೋಡಂಬಿ ದ್ರಾಕ್ಷಿ ಎಲ್ಲ ತೆಗೆದಿಟ್ಕೊಂಡೆ, ಮತ್ತು ಕೇಸರಿ ದಳವನ್ನು ಬಿಸಿ ಹಾಲಿನಲ್ಲಿ ನೆನೆಸಿ ಇಡ್ತಾ ಇದ್ದೀನಿ, ಮತ್ತು ಏಲಕ್ಕಿ ಪುಡಿಯನ್ನು ಸಹ ಕುಟ್ಟಿ ಇಟ್ಕೊತಾ ಇದ್ದೀನಿ. ಇದಿಷ್ಟನ್ನು ರೆಡಿ ಮಾಡಿಕೊಂಡು ಶಾವಿಗೆ ಪಾಯಸ ಮಾಡೋದು ಶುರು ಮಾಡೋಣಂತೆ. ಸ್ನೇಹಿತರೆ, ಇವತ್ತು ನಮಗೆ ಅಂದರೆ ಶಿವರಾತ್ರಿ ದಿವಸ ನಾವು ಮಾಧ್ವರು ಊಟವನ್ನು ಮಾಡ್ತೀವಿ, ಅಂದರೆ ಸಿಹಿ ಏನಾದರೂ ಮಾಡಿಕೊಂಡು ಊಟ ಮಾಡ್ತೀವಿ. ಹಾಗಾಗಿ ಕೆಲವರು ಹೋಳಿಗೆಗಳನ್ನು ಮಾಡ್ತಾರೆ, ನಾನು ಪಾಯಸ ಮಾಡ್ತಾಯಿದ್ದೀನಿ, ಶಾವಿಗೆ ಪಾಯಸ. ದೇವ್ರ ನೈವೇದ್ಯಕ್ಕೂ ಆಯಿತು ಮತ್ತು ನಮಗೂ ಆಗುತ್ತೆ ಊಟಕ್ಕೆ ಅಂತ. ಇವತ್ತು ಅಡುಗೆ ಏನು ಮಾಡಿದ್ದೆ ಅಂತಂದರೆ ಪಾಯಸ ಅಂತೂ ಹೇಳಿದೆ ನಿಮಗೆ, ಇನ್ನು ಊಟಕ್ಕೆ ಬಿಸಿಬೇಳೆಬಾತ್ ಮಾಡಿದ್ದೆ. ಬಿಸಿಬೇಳೆಬಾತ್ recipe ಹಾಕಿದ್ದೀನಿ ಸ್ನೇಹಿತರೆ, ಈಗಾಗಲೇ ವೀಡಿಯೋ ಮಾಡಿಬಿಟ್ಟು. ಇವಾಗ ಪಾಯಸ ಮಾಡೋದು ನೋಡ್ಕೊಂಬರೋಣ ಬನ್ನಿ. ನಾಳೆ ಮಾಡ್ಕೊಳ್ರಿ ಸ್ನೇಹಿತರೆ, ಯಾರ್ಯಾರು ಇವತ್ತು ಉಪವಾಸ ಮಾಡಿದ್ದೀರೋ ನಾಳೆ ಮಾಡಿಬಿಟ್ಟು ದೇವರಿಗೆ ನೈವೇದ್ಯವನ್ನು ಮಾಡ್ಕೋಬೋದು. ಈಗ ಗೋಡಂಬಿ ದ್ರಾಕ್ಷಿಯನ್ನು ತುಪ್ಪದಲ್ಲಿ ಹುರ್ಕೊತಾ ಇದ್ದೀನಿ. ಹುರ್ಕೊಂಡಾದಮೇಲೆ ಇದಕ್ಕೆ ನಾನು ಶಾವಿಗೆಯನ್ನು ಸೇರಿಸ್ತಾ ಇದ್ದೀನಿ. ಇದು ಅಂಗಡಿಯಿಂದ ತಂದಿರೋ ಶಾವಿಗೆ ಅಲ್ಲ ಸ್ನೇಹಿತರೆ, ಈ ನಮ್ಮ ಮಠಗಳ ಹತ್ರ ಅಲ್ಲೆಲ್ಲ ಮಾರ್ತಾ ಇರ್ತಾರೆ, ಮನೆಗಳಲ್ಲೇ ಮಾಡಿದ್ದು, ಅಂದರೆ ಮಿಷನ್ನಲ್ಲಿ ಹಾಕಿ ಮಾಡಿರ್ತಾರೆ. ತುಂಬ ಸಣ್ಣ ನೈಸ್ ಇರುತ್ತೆ, ತುಂಬ ಬೇಗನೆ ಬೇಯುತ್ತೆ ಶಾವಿಗೆ. ಮನೆಯಲ್ಲೂ ಮಾಡ್ಕೋಬೋದು, ನಾನಿನ್ನೂ ಟ್ರೈ ಮಾಡಿಲ್ಲ ಸ್ನೇಹಿತರೆ, ನೋಡೋಣ ನಾಳೆ ಬೇಸಿಗೆಗಾಲದಲ್ಲಿ ಒಂದು ಸ್ವಲ್ಪ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಂತೆ, ನಿಮಗೂ ವೀಡಿಯೋ ಹಾಕ್ತೀನಿ. ಅಂದರೆ ಇಷ್ಟು ನೈಸಾಗಿ ಬರೋಲ್ಲ ಸ್ನೇಹಿತರೆ, ಕೈಯಿಂದ ಮಾಡಿದ್ದು ಸ್ವಲ್ಪ ದಪ್ಪನಾಗಿರುತ್ತೆ. ಇದೆಲ್ಲ ಮಿಷನ್ಗೆ ಹಾಕಿ ಮಾಡ್ತಾರೆ, ಮನೆಯಲ್ಲೇ ಮಾಡಿರೋದು, ಅಂದರೆ ಅಂಗಡಿಯಿಂದ ತಂದಿರೋ ಶಾವಿಗೆ ಅಲ್ಲ. ಚೆನ್ನಾಗಿ ಹುರ್ಕೋಬೇಕು ತುಪ್ಪದಲ್ಲಿ. ನಾನು ಗೋಡಂಬಿ ದ್ರಾಕ್ಷಿ ಜೊತೆಗೇ ಹುರಿತಾ ಇದ್ದೀನಿ. ಕೆಂಪು ಹುರ್ಕೊಂಡಾದಮೇಲೆ ಅದೊಂದು ಸ್ವಲ್ಪ ತಣ್ಣಗಾಗಲಿ. ಅಷ್ಟರೊಳಗೆ ನಾನಿಲ್ಲಿ ಹಾಲು ಕಾಯಿಸ್ಕೊಂಡು ಇಟ್ಕೊಂಡಿದ್ದೀನಿ. ಅರ್ಧ ಲೀಟ್ರ್ ಹಾಲು ತೊಗೊಂಡಿದ್ದೀನಿ. ಸ್ವಲ್ಪ ಗಟ್ಟಿ ಹಾಲಿದ್ದರೆ ಚೆನ್ನಾಗಿ, ನೀರೇನು ಮಿಕ್ಸ್ ಮಾಡಬಾರ್ದು. ಹಾಗೆ ಗಟ್ಟಿ ಹಾಲಿನಲ್ಲೇ ಹಾಲು ಚೆನ್ನಾಗಿ ಕಾದಾದಮೇಲೆ ಇಲ್ಲಿ ನೋಡಿರಿ, ಈಗ ತಣ್ಣಗಾಗಿದೆ ಶಾವಿಗೆ. ಇದನ್ನು ಹಾಲಿಗೆ ಹಾಕಿಬಿಡ್ತಾಯಿದ್ದೀನಿ. ಇದು ಚೆನ್ನಾಗಿ ಕುದಿಬೇಕು, ಶಾವಿಗೆ ಬೇಯಬೇಕು. ಬೆಂದ ಮೇಲೇ ನಾವು ಸಕ್ಕರೆಯನ್ನು ಹಾಕಬೇಕು. ಯಾವತ್ತೂ ಅಷ್ಟೇ ಸ್ನೇಹಿತರೆ, ಕೆಲವರು ಬೆಲ್ಲವನ್ನು ಹಾಕ್ತೀರಾ, ಆರ್ಗ್ಯಾನಿಕ್ ಬೆಲ್ಲಗಳನ್ನು ಯೂಸ್ ಮಾಡ್ತೀರಾ, ಪುಡಿಯನ್ನು, ಪರವಾಗಿಲ್ಲ ಹಾಕೋಬೋದು. ಅಂದರೆ ಶಾವಿಗೆ ಮಾತ್ರ ಬೇಯಬೇಕು. ಮುಂಚೆ ಬೆಲ್ಲ ಅಥವಾ ಸಕ್ಕರೆ ಏನಾದರೂ ಹಾಕಿದ್ರೆ ಶಾವಿಗೆ ಬೇಯೋದಿಲ್ಲ ಒಂದು, ಮತ್ತು ಹಾಲು ಸಹ ಒಡೆಯುತ್ತೆ. ಹಾಗಾಗಿ ಕುದಿಯೋ ಹಾಲಿಗೆ ಅವತ್ತು ಹಾಕೋದಕ್ಕೆ ಹೋಗಬೇಡ್ರಿ. ಮೊದಲಿಗೆ ಇಲ್ಲಿ ಶಾವಿಗೆ ಬೇಯಿಸ್ಕೊತಾ ಇದ್ದೀನಿ. ಒಂದೆರಡು ಕುದಿ ಬಂದ ತಕ್ಷಣ ತುಂಬ ಬೇಗನೆ ಶಾವಿಗೆ ಬೇಯುತ್ತೆ, ಜಾಸ್ತಿ ಸಮಯ ಏನು ಬೇಕಾಗೋದಿಲ್ಲ. ಈಗ ನೋಡಿರಿ ಚೆನ್ನಾಗಿ ಕುದೀತಾ ಇದೆ. ಈಗ ನಾನು ಇದಕ್ಕೆ ಸಕ್ಕರೆಯನ್ನು ಹಾಕ್ತಾಯಿದ್ದೀನಿ. ನಾನಿಲ್ಲಿ ಒಂದು ಬಟ್ಲಾಗಷ್ಟು ಶಾವಿಗೆ ತೊಗೊಂಡಿದ್ದೀನಿ, ಒಂದು ಬಟ್ಲಾಗಷ್ಟು ಸಕ್ಕರೆಯನ್ನು ಹಾಕ್ಕೊತಾ ಇದ್ದೀನಿ.
ನಮ್ಮನೇಲಿ ಸ್ವಲ್ಪ ಸಿಹಿ ಜಾಸ್ತಿ ತಿಂತಾರೆ, ಹಾಗಾಗಿ ಸಿಹಿ ಕಡಿಮೆ ತಿನ್ನೋರು ಸ್ವಲ್ಪ ಕಡಿಮೆ ಸಕ್ಕರೆಯನ್ನು ಹಾಕ್ಕೋಬೋದು. ಈಗ ಸ್ವಲ್ಪ ಸಕ್ಕರೆ ಹಾಕಿದ್ಮೇಲೆ ಕುದಿಸ್ಕೋಬಾರ್ದು ಸ್ನೇಹಿತರೆ, ಸ್ಟವ್ ಆಫ್ ಮಾಡಿಬಿಡಬೇಕು. ಕುದ್ರೆ ಮತ್ತೆ ಹಾಲು ಒಡೆಯೋ ಚಾನ್ಸಸ್ ಇರುತ್ತೆ, ಅದಕ್ಕೋಸ್ಕರ ನಾನಿಲ್ಲಿ ಸ್ಟವ್ ಆಫ್ ಮಾಡಿದ್ದೀನಿ. ಆ ಬಿಸಿಗೇ ಸಕ್ಕರೆ ಕರಗುತ್ತೆ ಚೆನ್ನಾಗಿ. ಈ ಥರ ಕೈಯಾಡಿಸ್ತಾ ಇದ್ದರೆ ಸಕ್ಕರೆ ಚೆನ್ನಾಗಿ ಕರಗುತ್ತೆ. ಆವಾಗಿನ ಸ್ವಲ್ಪ ನೀರು ಅನಿಸುತ್ತೆ ನಿಮಗೆ, ಆಮೇಲೆ ತಿರ್ಗಾ ಗಟ್ಟಿ ಬರುತ್ತೆ. ನೀವು ಗಟ್ಟಿ ಆಯಿತು ಅಂದರೆ ಮತ್ತೆ ಮೇಲೆ ಒಂದು ಸ್ವಲ್ಪ ಹಾಲನ್ನು ಹಾಕ್ಕೋಬೋದು. ಸಕ್ಕರೆ ಹಾಕಿದ್ಮೇಲೆ ಜಾಸ್ತಿ ಕುದಿಸ್ಬಿಟ್ರೆ ಹಾಲು ಒಡೆದೋಗೋ ಚಾನ್ಸಸ್ ಇರುತ್ತೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಈಗ ನೋಡಿರಿ, ಕೇಸರಿ ದಳ ಚೆನ್ನಾಗಿ ಕಲರ್ ಬಿಟ್ಟಿದೆ, ಅದನ್ನು ಹಾಕಿದೆ. ಮತ್ತು ಏಲಕ್ಕಿ ಪುಡಿ ಸಹ ಕುಟ್ಟಿಟ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಆಯಿತು ಸ್ನೇಹಿತರೆ, ತುಂಬ ಸಿಂಪಲ್ಲಾಗಿ ಶಾವಿಗೆ ಖೀರು ಮಾಡಾಯಿತು. ಫಸ್ಟ್ ದೇವ್ರ ನೈವೇದ್ಯ ಮಾಡಿಬಿಡ್ತೀವಿ, ಆಮೇಲೆ ನಾವು ಊಟವನ್ನು ಮಾಡ್ತೀವಿ. ಈ ವಿಡಿಯೋದಲ್ಲೇ ನಾನು ಬಿಸಿಬೇಳೆಬಾತ್ ಹಾಕೋಣ ಅಂದ್ಕೊಂಡೆ, ತುಂಬ ಲೆಂತಿ ವಿಡಿಯೋ ಆಗೋಗುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ಶಾವಿಗೆ ಖೀರನ್ನು ನೀವು ಯಾವಾಗಾದರೂ ನೋಡ್ಕೋಬೇಕು ಅಂದರೆ ಸಪ್ರೇಟಾಗಿರುತ್ತೆ ವಿಡಿಯೋ ಅಂತ ಹಾಕಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ತುಂಬ ರುಚಿಯಾಗಿ ಒಂದು ಡಿಫ್ರೆಂಟಾಗಿ ಹೇಗೆ ನಾವು ಬಿಸಿಬೇಳೆಬಾತನ್ನು ಮಾಡ್ಕೋಬೋದು ಅಂತ ನಿಮಗೆ ತೋರಿಸ್ಕೊಡ್ತೀನಂತೆ. ಈಗ ಪಾಯಸ ರೆಡಿ ಆಯಿತು. ನಾನು ಸ್ಟವ್ ಆಫ್ ಮಾಡಾದಮೇಲೆ ಸಕ್ಕರೆ ಹಾಕಿ ಕಲಸಿರೋದು ನೋಡಿರಿ, ಅಷ್ಟೊಂದೇನು ಗಟ್ಟಿ ಇಲ್ಲ, ಸ್ವಲ್ಪ ಬಿಸಿ ಇದೆ ಪಾಯಸ. ಆಮೇಲೆ ತಿರ್ಗಾ ಗಟ್ಟಿ ಆಗುತ್ತೆ. ನಾನು ಗಟ್ಟಿ ಅನಿಸಿದ್ರೆ ಮಾತ್ರ ಹಾಲನ್ನು ಹಾಕ್ಕೊಂಡು ಕಲಿಸ್ಕೊತೀನಿ. ನೋಡಿರಿ, ಪಾಯಸ ರೆಡಿಯಾಗಿದೆ. ದೇವರ ನೈವೇದ್ಯವನ್ನು ಮಾಡಿಬಿಡೋಣ. ನೀವು ಎಲ್ಲ ನಾಳೆ ಮಾಡಿಕೊಳ್ರಿ, ನೈವೇದ್ಯ ಮಾಡಿ ತಿನ್ನಿರಿ ಅಂತ ಹೇಳ್ತಾ ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೆ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು ಸ್ನೇಹಿತರೆ. ಎಲ್ಲರೂ ದೇವಸ್ಥಾನಕ್ಕೆ ತಪ್ಪದೇ ಹೋಗಿ ಬನ್ನಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ. ನಮಸ್ಕಾರ.